ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋ ಶ್ರೀ ಕ್ಷೇತ್ರ ಸೂ ನಗಹಳ್ಳಿ ರೇಣುಕ ಎಲ್ಲಮ್ಮ ಕ್ಷೇತ್ರದ 30ನೇ ವರ್ಷದ ವಾರ್ಷಿಕ ಜಾತ್ರಾ ಮಹೋತ್ಸವದ ವಿಡಿಯೋ. ಬನ್ನಿ, ವಿಡಿಯೋ ಹೇಗಿದೆ ನೋಡೋಣ. ಈ ವಿಡಿಯೋ ನೋಡ್ತಾ ಇರೋರು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ವಿಡಿಯೋ ನೋಡಿ. ನೋಡಿ, ಸೂ ನಗಹಳ್ಳಿ ಗ್ರಾಮದ ಮಹಾದ್ವಾರ ಹೋಮ ನಡೀತಾ ಇದೆ. ಹೋಮದ ದೃಶ್ಯ ಅದು. ನೋಡಿ, ಗ್ರಾಮದ ದೃಶ್ಯ ಡ್ರೋನ್ ದೃಶ್ಯದಲ್ಲಿ ಸೆರೆಯಾಗಿರುವ ಶ್ರೀ ಕ್ಷೇತ್ರ ಸೂ ನಗಹಳ್ಳಿ ರೇಣುಕ ಎಲ್ಲಮ್ಮ ಪವಾಡ ಮಾತೆ ರೇಣುಕ ಎಲ್ಲಮ್ಮ ಕ್ಷೇತ್ರದ ಗ್ರಾಮದ ಡ್ರೋನ್ ದೃಶ್ಯಾವಳಿ ಇದು. ನೋಡಿ, ಎಷ್ಟು ಅದ್ಭುತವಾಗಿದೆ. ನೂರಾರು ವರ್ಷಗಳಿಂದ ಈ ಗ್ರಾಮದಲ್ಲಿ ನೆಲೆಗೊಂಡಿರುವ ಶ್ರೀ ರೇಣುಕ ಎಲ್ಲಮ್ಮ ದೇವಾಲಯದ 30ನೇ ವರ್ಷದ ವಾರ್ಷಿಕ ಜಾತ್ರಾ ಮಹೋತ್ಸವದ ದೃಶ್ಯ ಕಾವ್ಯ. ಡ್ರೋನಿಂದ ಸೆರೆಯಾಗಿರ್ತಕ್ಕಂಥ ದೃಶ್ಯ ಕಾವ್ಯ ನೋಡಿ. ಸವದತ್ತಿಯಿಂದ ಬಂದಿರತಕ್ಕಂಥ ಜೋಗತಿಯಮ್ಮರ ಅಮ್ಮನವರ ಬೆಳ್ಳಿ ವಿಗ್ರಹ ಎಷ್ಟು ಅದ್ಭುತವಾಗಿದೆ ನೋಡಿ. ತಾಯಿ ಎಷ್ಟು ಕಂಗೊಳಿಸ್ತಿದ್ದಾರೆ. ಮಹಾತಾಯಿ ನೋಡ್ತಾ ಇದ್ರೇನೆ ಭಕ್ತಿ ಉಕ್ಕಿ ಬರ್ತದೆ. ಆ ರೀತಿಯಾಗಿ ತಾಯಿಯ ದೃಶ್ಯಾವಳಿ ನೋಡಿ. ಕಣ್ ತುಂಬ್ಕೊಳ್ಳಿ, ಕೈ ಮುಗಿರಿ, ಅಮ್ಮನಲ್ಲಿ ಬೇಡಿಕೆಯನ್ನ ಇಟ್ಟು ಕಷ್ಟಗಳನ್ನ ಪಾರ್ ಮಾಡ್ಕೊಳ್ಳಿ. ನೋಡಿ, 30ನೇ ವರ್ಷದ ವಾರ್ಷಿಕ ಅಂಗವಾಗಿ ಜಾತ್ರೆಗೆ ಬಂದಂಥ ಭಕ್ತಾದಿಗಳಿಗೆಲ್ಲ ದೇವಾಲಯದಲ್ಲಿ ಉಚಿತ ಲಡ್ಡು ಪ್ರಸಾದವನ್ನು ವಿತರಣೆ ಮಾಡ್ತಾ ಇದ್ದಾರೆ. ಸಾವಿರಾರು ಭಕ್ತರಿಗಳಿಗೆ ಸಾವಿರಾರು ಲಡ್ಡುಗಳ ಪ್ರಸಾದವನ್ನು ಉಚಿತವಾಗಿ ವಿತರಣೆ ಮಾಡಲಾಯಿತು. ಅದರ ದೃಶ್ಯ ಕಾವ್ಯ ಇದು.
ಈ ಗ್ರಾಮ ಇರೋದು ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕು ಕೊತ್ತತ್ತಿ ಹೋಬಳಿ. ಕೊತ್ತತ್ತಿ ಹೋಬಳಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸೂ ನಗಹಳ್ಳಿ ಗ್ರಾಮ. ಮಂಡ್ಯದಿಂದ ಸುಮಾರು 7 ಕಿಲೋಮೀಟ್ರು, ಮಂಡ್ಯ ಟು ಮಳವಳ್ಳಿ ರಸ್ತೆಯಲ್ಲಿ ಈ ಗ್ರಾಮ ಇದೆ. KM ದೊಡ್ಡಿಯಿಂದನೂ ಕೂಡ ಈ ಗ್ರಾಮಕ್ಕೆ ಬರ್ಬೋದು. KM ದೊಡ್ಡಿಯಿಂದ ಸುಮಾರು 11 ಕಿಲೋಮೀಟ್ರ್ ಇದೆ. ಪ್ರತಿ ಹುಣ್ಣಿಮೆಯಲ್ಲೂ ಈ ದೇವಾಲಯದಲ್ಲಿ ಹೋಮ ನಡೀತದೆ. ಹೋಮಕ್ಕೆ ಬರುವಂಥವರು ಉಚಿತವಾಗಿ ಪಾಲ್ಗೊಳ್ಬಹುದು. ಯಾವುದೇ ರೀತಿಯ ಚಾರ್ಜಸ್ ಇರುವುದಿಲ್ಲ. ಆದ್ದರಿಂದ ಈ ವಿಡಿಯೋ ನೋಡ್ತಾ ಇದ್ದವರು ಯಾರಿಗಾರು ಬರಬೇಕು ಅನ್ಸಿದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ತಾಯಿಯ ಪಾತ್ರಕ್ಕೆ ಕೃಪೆಗೆ ಪಾತ್ರರಾಗಿ. ಬರುವಂಥ ಭಕ್ತಾದಿಗಳು ಯಾರಾದರೂ ಅರಿಶಿಣ ನೀರು ಹಾಕಿಸ್ಕೋಬೇಕು ಅಂತಂದರೆ ಮುಂದಾಗಿ ಹೇಳಿದ್ರೆ ಇಲ್ಲಿ ತಲೆ ಮೇಲೆ ಶ್ರೀಚಕ್ರವನ್ನು ಇರಿಸಿ ಅದರ ಮೇಲಿಂದ ಅರಿಶಿಣದ ನೀರನ್ನು ಹಾಕಿ ನಂತರ ತಾಯಿ ಸೇವೆಯನ್ನು ಮಾಡಬಹುದು. ಆ ರೀತಿಯ ಪದ್ಧತಿಯನ್ನು ಇಲ್ಲಿ ರೂಢಿಯಲ್ಲಿದೆ. ಮತ್ತು ವಾರ್ಷಿಕೋತ್ಸವ ಜಾತ್ರೆಯ ಮುಂದಿನ ವಾರದ ಮುಂದಿನ ದಿನಗಳಲ್ಲಿ ಮಾಲೆ ಕೂಡ ಧರಿಸ್ಬಹುದು. ಮಾಲೆ ಧರಿಸಿ ಏನು ಕರಗೋತ್ಸವ ಮುಗಿದ ಮೇಲೆ ಮಾಲೆಯನ್ನು ಬಿಚ್ಚಿ ತಾಯಿಯ ಸೇವೆಯನ್ನು ಮಾಡ್ಬೋದು. ಆ ರೀತಿ ರೂಢಿಯನ್ನು ಕೂಡ ಇಲ್ಲಿದೆ, ಆ ಪದ್ಧತಿ ಕೂಡ ಇಲ್ಲಿದೆ. ನೋಡಿ, ಭಕ್ತಾದಿಗಳು ಎಷ್ಟೊಂದು ಸಂಖ್ಯೆಯಲ್ಲಿ ಆಗಮಿಸಿ ತಾಯಿಯ ದರ್ಶನವನ್ನು ಮಾಡ್ತಿದ್ದಾರೆ ಮತ್ತು ಲಡ್ಡು ಪ್ರಸಾದವನ್ನು ಸ್ವೀಕರಿಸ್ತಿದ್ದಾರೆ. ಅಮೋಘ ದೃಶ್ಯ ಇದು. ಇದೇ ರೀತಿ ವರ್ಷ ವರ್ಷನೂ ಕೂಡ ಇಲ್ಲಿ ಜಾತ್ರಾ ಮಹೋತ್ಸವ ನಡೀತದೆ. ಅದೇ ರೀತಿ ಈ ಮುಂಬರುವ ಭೀಮನ ಅಮಾವಾಸ್ಯೆಯಲ್ಲಿ ಕೂಡ ದೊಡ್ಡ ಮಟ್ಟದಲ್ಲಿ ಹೋಮ ನಡೆಯುತ್ತದೆ. ಹೋಮದ ಅಂಗವಾಗಿ ಅನ್ನದಾಸೋಹ ಕೂಡ ದೊಡ್ಡ ಮಟ್ಟದಲ್ಲಿ ನಡೆಯುತ್ತದೆ. ಸಾವಿರಾರು ಭಕ್ತಾದಿಗಳು ಆಗಮಿಸಿ ತಾಯಿಯ ಕೃಪೆಗೆ ಪಾತ್ರರಾಗ್ತಾರೆ. ಈ ವಿಡಿಯೋ ನೋಡ್ತಾ ಇರೋರು ತಾವು ಬರಬೇಕು ಅನ್ನಿಸಿದ್ರೆ ನಾವು ಆಗಲೇ ಹೇಳಿದ ಅಡ್ರೆಸ್ಸಿಗೆ ನೀವು ಖಂಡಿತವಾಗಿ ಬಂದು ತಾಯಿಯ ಆಶೀರ್ವಾದ ಪಡಿಬೋದು. ದಿನದಿಂದ ದಿನಕ್ಕೆ ಪವಾಡ ರೀತಿಯಲ್ಲಿ ಬಂದಂಥ ಭಕ್ತರಿಗೆ ಕಷ್ಟಗಳು ನಿವಾರಣೆ ಆಗಿ ಅಭಿವೃದ್ಧಿ ಆಗ್ತಾ ಇದೆ. ಪ್ರತಿ ಹುಣ್ಣಿಮೆಯಲ್ಲೂ ಕೂಡ ಹೋಮಗಳು ನಡೀತವೆ. ಹಬ್ಬಗಳಲ್ಲಿ ಕೂಡ ವಿಶೇಷ ಪೂಜೆಗಳಿರ್ತದೆ ಮತ್ತು ಮಂಗಳವಾರ ಶುಕ್ರವಾರ ಕೂಡ ಅಮ್ಮನಿಗೆ ವಿಶೇಷ ಪೂಜೆಗಳಿರ್ತದೆ. ಆ ಸಂದರ್ಭದಲ್ಲೂ ಕೂಡ ಬಂದು ತಾಯಿಯ ದರ್ಶನ ಮಾಡಿ ಆಶೀರ್ವಾದ ಪಡೆದು ಸೇವೆಯನ್ನು ಮಾಡಿ ಹೋಗ್ಬೋದು. ಅದೇ ರೀತಿಯಾಗಿ ಹುಣ್ಣಿಮೆಗಳಲ್ಲಿ ಬಂದಂಥ ಎಲ್ಲ ಭಕ್ತಾದಿಗಳಿಗೂ ಅನ್ನದಾಸೋಹವಿರುತ್ತದೆ. ಬಂದಂಥ ಭಕ್ತಾದಿಗಳು ಅನ್ನವನ್ನು ಸ್ವೀಕಾರ ಮಾಡಿ, ಪ್ರಸಾದವನ್ನು ಸ್ವೀಕಾರ ಮಾಡಿ ತಾಯಿಯ ಆಶೀರ್ವಾದ ಪಡೆದು ನೆಮ್ಮದಿಯಿಂದಾಗಿ ತಮ್ಮ ಗೃಹಗಳಿಗೆ ತೆರಳಬಹುದು. ಯಾವುದೇ ರೀತಿ ಮನಸ್ಸಿನಲ್ಲಿ ಆತಂಕವಿಲ್ಲದೆ ಹೋಗಬಹುದು. ಆ ರೀತಿಯಾಗಿ ಕ್ಷೇತ್ರ ಅಭಿವೃದ್ಧಿಯಾಗಿದೆ. ಆ ಕ್ಷೇತ್ರಕ್ಕೆ ಬಂದ ತಕ್ಷಣವೇ ಮನಸ್ಸಿಗೆ ಆನಂದ, ಉಲ್ಲಾಸ ಲಭಿಸ್ತದೆ. ಅದೇ ರೀತಿಯಾಗಿ ಇಲ್ಲಿ ಪುಂಗನೂರು ಕಾಮಧೇನು ಹಸುಗಳು ಕೂಡ ಇವೆ. ಅದೇ ರೀತಿಯಾಗಿ ಇಲ್ಲಿ ಗ್ರಾಮದಲ್ಲಿ ಶ್ರೀ ವರದರಾಜಸ್ವಾಮಿ ಬಸವಣ್ಣನವರು ಕೂಡ ಇದ್ದಾರೆ. ಅವರು ಕೂಡ ಪ್ರತಿ ಹುಣ್ಣಿಮೆಗಳಲ್ಲಿ ಅಲ್ಲಿಗೆ ಆಗಮಿಸ್ತಾರೆ. ಬಂದಂಥ ಭಕ್ತಾದಿಗಳಿಗೆ ಆಶೀರ್ವಾದ ಕೂಡ ಮಾಡ್ತಾರೆ, ಪಾದವನ್ನು ನೀಡ್ತಾರೆ. ಯಾರು ಬೇಕಾದರೂ ಪಾದ ಕೇಳ್ಬೋದು. ಅವ್ರಿಗೂ ಕೂಡ ಸೇವೆ ಮಾಡಿ ಅವರಲ್ಲಿ ಬೇಡಿಕೆ ಇಟ್ಟು ಕಷ್ಟಗಳನ್ನ ನಿವಾರಣೆ ಮಾಡಿಸ್ಕೋಬೋದು. ಆ ರೀತಿಯಾಗಿ ನೋಡಿ ಅನ್ನದಾಸೋಹ ನಡೀತಾ ಇದೆ. ಸುಮಾರು 10,000 ಜನಕ್ಕೂ ಹೆಚ್ಚಾಗಿ ಇಲ್ಲಿ ಬಂದಂಥ ಭಕ್ತಾದಿಗಳಿಗೆಲ್ಲ ಅನ್ನದಾಸೋಹ ಮಧ್ಯಾಹ್ನ 12 ಗಂಟೆಗೆ ಸ್ಟಾರ್ಟ್ ಆದರೆ ಸಾಯಂಕಾಲವರೆಗೂ ಇಲ್ಲಿ ಅನ್ನದಾಸೋಹ ನಡೀತದೆ. ಎಷ್ಟೇ ಭಕ್ತಾದಿಗಳು ಬಂದರೂ ಅಷ್ಟು ಭಕ್ತಾದಿಗಳಿಗೆಲ್ಲ ಇಲ್ಲಿ ಅನ್ನದಾಸೋಹ ನಡೀತದೆ. ಎಲ್ಲ ಭಕ್ತಾದಿಗಳು ಸಂತಸದಿಂದ ತಾಯಿಯ ಪ್ರಸಾದವನ್ನು ಸೇವಿಸ್ತಾ ಇದ್ದಾರೆ ನೋಡಿ.
ಯಾರು ಬೇಕಾದರೂ ಹೋಮದಲ್ಲಿ ಉಚಿತವಾಗಿ ಪಾಲ್ಗೊಳ್ಬಹುದು. ದಂಪತಿ ಸಮೇತ ಏನಾದರೂ ಪಾಲ್ಗೊಳ್ತೀವಿ ಅಂತ ಅಂದರೆ ಮುಂಚಿತವಾಗಿ ವಿಚಾರವನ್ನು ತಿಳಿಸಿದ್ರೆ ಅವ್ರಿಗೂ ಕೂಡ ದಂಪತಿ ಸಮೇತ ಪಾಲ್ಗೊಂಡು ಹೋಮದಲ್ಲಿ ವಿಶೇಷವಾಗಿ ಅವರ ಹಸ್ತದಿಂದಲೇ ದ್ರವ್ಯ ರಾಶಿಗಳನ್ನು ಹೋಮಕ್ಕೆ ಸಮರ್ಪಣೆ ಮಾಡಿಸ್ತಾರೆ. ಯಾರು ಬೇಕಾದರೂ ಪಾಲ್ಗೊಳ್ಬೋದು. ಮತ್ತು ಇತರೆ ಭಕ್ತರಿಗೆ ಬಂದರಂಥ ಭಕ್ತರಿಗೆ ಕೈಯಲ್ಲಿ ಕೂಡ ಎಲ್ಲ ಏನು ಹೋಮಕ್ಕೆ ಸಮರ್ಪಣೆ ಮಾಡ್ತಾರೆ. 108 ದ್ರವ್ಯಗಳು ಎಲ್ಲರ ಹಸ್ತ ಸಹಾಯದಿಂದನೇ ಇಲ್ಲಿ ಹೋಮಕ್ಕೆ ಸಮರ್ಪಣೆ ಮಾಡಿಸಿ ಆ ದ್ರವ್ಯಗಳನ್ನು ಮುಟ್ಟಿ ಸಮರ್ಪಣೆ ಮಾಡೋದ್ರಿಂದ ಅವರಲ್ಲಿರ್ತಕ್ಕಂಥ ಕಷ್ಟಗಳು ನಿವಾರಣೆ ಆಗಲಿ ಅಂತೇಳಿ ಇಲ್ಲಿ ಹೋಮವನ್ನು ನೆರವೇರಿಸ್ತಾರೆ ಭಕ್ತರಿಗಾಗಿ. ಸ್ವತಃ ನಾವೇ ಏನಾದ್ರು ಹೋಮ ಮಾಡಿಸ್ಬೇಕು ಅಂತ ಅಂದರೆ ಸಾವಿರಾರು ಲಕ್ಷಾಂತರ ರೂಪಾಯಿ ಖರ್ಚುಗಳು ಆಗುತ್ತೆ. ಇಲ್ಲಿ ಸಾಮೂಹಿಕವಾಗಿ ಸೇರಿ ಹೋಮ ನಡೆಸೋದ್ರಿಂದ ಯಾವುದೇ ರೀತಿ ಖರ್ಚಿರುವುದಿಲ್ಲ. ನಿಮಗೆ ಇಷ್ಟ ಇದ್ದರೆ ಉಂಡಿಗೆ ಹಾಕಿ ಕೈ ಮುಗಿಬೋದು. ಇಲ್ಲ ಸೇವಾ ಸೃಷ್ಟಿ ಇದೆ, ದೇವಾಲಯದ ಟ್ರಸ್ಟ್ ಇದೆ. ಟ್ರಸ್ಟ್ ಸದಸ್ಯರ ಕೈಲಿ ಕೊಟ್ಟು ರಸೀತಿಯನ್ನು ಕೂಡ ಪಡೆಯಬಹುದು. ಯಾವುದೇ ರೀತಿ ಇಲ್ಲಿ ಮೋಸದ ವ್ಯವಸ್ಥೆ ಇರುವುದಿಲ್ಲ. ನೋಡಿ, ಎಷ್ಟೊಂದು ಭಕ್ತಾದಿಗಳು ಎಲ್ಲ ಪ್ರಸಾದವನ್ನು ಸ್ವೀಕಾರ ಮಾಡ್ತಿದ್ದಾರೆ. ಈ ವಿಡಿಯೋ ನೋಡ್ತಾ ಇದ್ದವರು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ಈ ಕ್ಷೇತ್ರಕ್ಕೆ ಬರಬೇಕು ಅನಿಸಿದ್ರೆ, ಈ ಕ್ಷೇತ್ರ ಇರೋದು ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕು ಕೊತ್ತತ್ತಿ ಹೋಬಳಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಸೂನಗಹಳ್ಳಿ ಗ್ರಾಮದಲ್ಲಿ ತಾಯಿ ಪವಾಡ ಮಾತೆ ಶ್ರೀ ರೇಣುಕ ಎಲ್ಲಮ್ಮ ನೆಲೆಗೊಂಡಿದ್ದಾರೆ. ನೂರಾರು ವರ್ಷಗಳ ಇತಿಹಾಸವಿದೆ. ಬನ್ನಿ, ತಮ್ಮ ಕಷ್ಟಗಳನ್ನು ತಾಯಿಯಲ್ಲಿ ಇಟ್ಟು ಪರಿಹರಿಸಿಕೊಳ್ಳಿ.
ಬನ್ನಿ, ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ, ಹೋಮದಲ್ಲಿ ಪಾಲ್ಗೊಳ್ಳಿ. ಹೋಮದಲ್ಲಿ ಪಾಲ್ಗೊಂಡ್ರೆ ನಮ್ಮ ಹಿಂದೂ ಸನಾತನ ಧರ್ಮದ ಪ್ರಕಾರ ಒಳ್ಳೆಯದಾಗುತ್ತೆ ಅಂತ ನಮ್ಮ ಪುರಾಣ ಇತಿಹಾಸಗಳು ಹೇಳ್ತವೆ. ಆದ್ದರಿಂದಾಗಿ ಇಲ್ಲಿ ಹೋಮವನ್ನು ಪ್ರತಿ ಹುಣ್ಣಿಮೆಗಳಲ್ಲಿ ಮತ್ತು ಭೀಮನ ಅಮಾವಾಸ್ಯೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಹೋಮವನ್ನು ನೆರವೇರಿಸ್ತಾರೆ. ಯಾರು ಬೇಕಾದರೂ ಇಲ್ಲಿ ಪಾಲ್ಗೊಳ್ಬೋದು. ಬಂದು ತಾಯಿಯಲ್ಲಿ ಹರಕೆ ಇಟ್ಟು ಸೇವೆ ಮಾಡಿ ನಿಮ್ಮ ಕಷ್ಟಗಳನ್ನು ನಿವಾರಣೆ ಮಾಡಿಕೊಳ್ಳಿ. ನಂಬಿಕೆ ಇರೋರಿಗೆ ಮಾತ್ರ ಈ ವಿಚಾರ.